ನರಗುಂದ ನವಿಲಗುಂದದಲ್ಲಿ ಅಂದಿನ ಗುಂಡೂರಾವ್ ಸರ್ಕಾರ ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ತಾಲೂಕು ಕಚೇರಿ ಮುಂದೆ ಶಾಂತಿಯುತ ಹೋರಾಟ ಮಾಡುತ್ತಿದ್ದ ರೈತರ ಮೇಲೆ ದಬ್ಬಾಳಿಕೆ ನಡೆಸಿದಂಥ ಗುಂಡೂರಾವ್ ಸರ್ಕಾರ ಆರಿಸಿದಂಥ ಗುಂಡೇಟಿಗೆ ಸುಮಾರು ರೈತರು ಬಲಿಯಾದರು. ಅಂದು ಎಂಬತ್ತರ ದಶಕದಲ್ಲಿ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ನೇತೃತ್ವದಲ್ಲಿ ಸ್ಥಾಪನೆಗೊಂಡಂಥ ರೈತ ಸಂಘ ಮೊದಲ ಬಾರಿಗೆ ರೈತರ ಮನೆ ಜಪ್ತಿಯನ್ನು ನಿಲ್ಲಿಸುವ ಜೊತೆಗೆ ರೈತರ ಹೊಲಗದ್ದೆ ಮತ್ತು ಕೃಷಿಗೆ ಉಚಿತವಾದಂತಹ ಈ ವಿದ್ಯುತ್ತನ್ನು ಸಂಪರ್ಕವನ್ನು ಕಲ್ಪಿಸಿ ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಎಲ್ಲ ಸಾಲ ಮನ್ನಾ ಮಾಡುವ ಮುಖಾಂತರ ರೈತರ ಒಂದು ಪರ ನಿಂತಹ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಹೋರಾಟದ ಹಾದಿ ಇವತ್ತಿನ ಯುವ ಪೀಳಿಗೆಗೆ ಆದರ್ಶವಾಗಬೇಕು. ಯಾಕಂದರೆ ಇವತ್ತು ಬಹುರಾಷ್ಟ್ರೀಯ ಕಂಪನಿಗಳು ನಮ್ಮ ಕೃಷಿ ಕ್ಷೇತ್ರ ಮೇಲೆ ದಬ್ಬಾಳಿಕೆ ಮಾಡುವ ಮುಖಾಂತರ ನಾವು ತಿನ್ನುವ ಆಹಾರವನ್ನು ಸಹ ವಿಷಕಾರಿ ಅಂಶವನ್ನು ವಿಷಕಾರ ಸುರಿದು ನಮ್ಮನ್ನು ಇವತ್ತು ಬೀದಿ ಪಾಲು ಮಾಡ್ತಾ ಇದ್ದೇವೆ. ಇವತ್ತು ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಇಪ್ಪತ್ತ ಒಂದನೇ ಪುಣ್ಯಸ್ಮರಣೆಯನ್ನು ನಾವು ಇವತ್ತು ಕೋಲಾರ ತಾಲೂಕಿನ ಲಕ್ಷ್ಮೀ ಸಾಗರ ಸಾಗರ ಕೆರೆಯಲ್ಲಿ ಹರಿಯುತ್ತಿರುವ ಕೆ ಸಿ ವ್ಯಾಲಿ ನೀರಿನ ಸ್ಥಳದಲ್ಲಿ ಇವತ್ತು ಅವರ ಪುಣ್ಯ ಸ್ಥಾ ಸ್ಮರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಹಕ್ಕೊತ್ತಾಯಗಳಿಷ್ಟೇ, ಕೆ ಸಿ ವ್ಯಾಲ್ಯೂ ಮೂರನೇ ಹಂತದ ಶುದ್ಧೀಕರಣ ಆಗಬೇಕು. ತೋಟಗಾರಿಕಾ ವಿಜ್ಞಾನಿಗಳು ಇತ್ತೀಚೆಗೆ ನಡೆಸಿದ ಸಮೀಕ್ಷೆಯಲ್ಲಿ ಅವರ ವರದಿಯನ್ನು ರೈತರ ನಿದ್ದೆಗೆಡಿಸುವಂತೆ ಮಾಡಿದೆ. ಕೋಲಾರ ಜಿಲ್ಲೆಯ ರೈತರು ಬೆಳೆಯುವಂತಹ ತರಕಾರಿಗಳಲ್ಲಿ ವಿಷಕಾರಿ ಅಂಶ ಪತ್ತೆಯಾಗಿದೆ ಅಂತೇಳಿ ವರದಿ ನೀಡಿದರೆ, ಇಲ್ಲ ಅವರು ಖಾಸಗಿ ಬಹುರಾಷ್ಟ್ರೀಯ ಕಂಪನಿಗಳ ಜೊತೆ ಶಾಮೀಲಾಗಿ ಕೋಲಾರ ಜಿಲ್ಲೆಯ ರೈತರ ಒಂದು ಮರಣ ಶಾಸನ ಬರೆಯಲು ಈ ವರದಿ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಆದರೂ ಸಹ ಕೆ ಸಿ ವ್ಯಾಲ್ಯೂ ಕೋಲಾರ ಜಿಲ್ಲೆಗೆ ಹರಿತಾ ಇದೆ. ಈ ಒಂದು ಹರಿಯುತ್ತಿರುವ ಕೆ ಸಿ ವ್ಯಾಲಿ ನೀರು ರೈತರಿಗೆ ವರದಾನವೋ ಶಾಪವೋ ಎಂಬುದನ್ನು ಅಧಿಕಾರಿಗಳು ಸಂಯುಕ್ತವಾಗಿ ಸಾರ್ವಜನಿಕವಾಗಿ ಉತ್ತರ ನೀಡಬೇಕಾದ ಒಂದು ಕಾಲ ಕೂಡಿ ಬಂದೈತೆ. ಯಾಕಂದರೆ ಕೆ ಸಿ ವ್ಯಾಲ್ಯೂ ಹರಿದ ನಂತರ ಕೋಲಾರ ಜಿಲ್ಲಾದ್ಯಂತ ಸುಮಾರು ಕೆರೆಗಳು ಅಂತರ್ಜಲ ಅಭಿವೃದ್ಧಿಯಾಗಿದೆ, ಕೆರೆಗಳು ತುಂಬಿಕೊಂಡು ಅಂತರ್ಜಲ ಅಭಿವೃದ್ಧಿಯಾಗಿದೆ. ಆದರೆ ಇವತ್ತು ಐದು ವರ್ಷಗಳಿಂದ ಟೊಮೊಟೊ ಬೆಳೆಗೆ ಬಾಧಿಸುತ್ತಿರುವಂತಹ ಮತ್ತಿತರ ವಾಣಿಜ್ಯ ಬೆಳೆಗೆ ಬಾಧಿಸುತ್ತಿರುವ ರೋಗಗಳು ನಿಯಂತ್ರಣಕ್ಕೆ ಬಾರದೆ ಇವತ್ತು ರೈತ ಕಂಗಾಲಾಗ್ತಾ ಇದ್ದಾನೆ. ಇದಕ್ಕೆ ನೇರ ಕಾರಣ ಯಾರು? ನಕಲಿ ಬಿತ್ತನೆ ಬೀಜಗಳ, ಕೀಟನಾಶಕಗಳ ಮತ್ತು ರಸಗೊಬ್ಬರಗಳ ಇಲ್ಲ ಬಹುರಾಷ್ಟ್ರೀಯಗಳ ಕಪಿಮುಷ್ಟಿಯಲ್ಲಿ ಇವತ್ತು ಕೋಲಾರ ಜಿಲ್ಲೆಯ ರೈತರು ಸಿಲುಕಿದ್ದಾರೆ ಎಂಬುದನ್ನು ವರದಿ ನೀಡುವಂತೆ ಇವತ್ತು ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಇಪ್ಪತ್ತೊಂದನೇ ಪುಣ್ಯಸ್ಮರಣೆಯ ಪ್ರಯುಕ್ತ ಕೆ ಸಿ ವ್ಯಾಲ್ಯೂ ನೀರಿನ ಹರಿಯುವ ಲಕ್ಷ್ಮೀಸಾಗರ ಕೆರೆಯಲ್ಲಿ ಇವತ್ತು ತರಕಾರಿಗಳ ಸಮೇತ ನಾವು ಅವರ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಜಿಲ್ಲಾಡಳಿತಕ್ಕೆ ನಮ್ಮ ಹಕ್ಕೊತ್ತಾಯಗಳನ್ನು ಇವತ್ತು ಮನವಿ ಮೂಲಕ ಸಲ್ಲಿಸ್ತಾ ಇದ್ದೀವಿ. ಇದಕ್ಕೆ ಸ್ಪಂದಿಸಬೇಕು. ಕೆ ಸಿ ವ್ಯಾಲಿ ನೀರಿನ ಮೂರನೇ ಹಂತದ ಶುದ್ಧೀಕರಣ ಆಗಲೇಬೇಕು. ಇಲ್ಲ ಅಂದರೆ ಮು ಎಂಬತ್ತರ ದಶಕದಲ್ಲಿ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಹೋರಾಟದ ಹಾದಿಯನ್ನು ಕೋಲಾರ ಜಿಲ್ಲೆಯ ರೈತರು ಹಿಡಿಯಬೇಕಾಗುತ್ತದೆ ಅಂತೇಳಿ ಸರ್ಕಾರಗಳಿಗೆ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯ ಜೊತೆಗೆ ಮನವಿಯನ್ನು ಮಾಡ್ತಾ ಇದ್ದೀವಿ.